ಕರಿಯೋದೇನಿದ್ರು ಬೇಗ ಇವಾಗಲೇ ಮುಗಿಸ್ಕೊಬಿಡು ಸಂಗೀತ, ಬೆಳಗ್ಗೆ ಆಗಲ್ಲ. ಹ್ಞೂ, ಎಲ್ಲರನ್ನೂ ಕರ್ದು ಬಂದಂಗ ಎಲ್ಲರನ್ನೂ ಕರ್ದು ಬಂದೆ. ದೊಡ್ಡಪ್ಪ ದೊಡಮ್ಮ ಎಲ್ಲರನ್ನೂ, ವರ್ಷಣ್ಣ ವರ್ಷಣ್ಣ ಎಲ್ಲರನ್ನೂ ಕರ್ದು ಬಂದಿದ್ದೀನಿ ಒಂದು ಕಡೆಗಳಿಂದ. ಹ್ಞೂ, ಆ ಕೋಮಲತೆನೂ ಕರ್ದು ಬಂದೆ. ಅವಳು ಅದಕ್ಕೇನೆ ಅಯ್ಯೋ ನಾನು ಬರಲ್ಲ ಅಂತ ಅಂದ್ಲು. ಬಾರತ್ತೆ ನನ್ನ ಮಗನ ಎಂಗೇಜ್ಮೆಂಟ್ ಅಂದೆ. ಇಲ್ಲ ನಾವು ಬರಲ್ಲ ಅಂತ ಅಂದ್ಲು. ಹ್ಞೂ, ಅದಕ್ಕೆ ಕರೆಯೋದಂತೆ ಕರೆದಿದ್ದೀನಿ. ಏ ಅಷ್ಟೇ, ಒಂದ್ಸತಿ ಕರೆದು ಸುಮ್ಮನಾಗಕ ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ ಅಷ್ಟೇ, ನೀನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಸೀರೆ ಎಲ್ಲ ತಗೊಂಬಂದಿದ್ದೀರಾ ಅವಳಿಗಾಲೇನೆ? ಹಾಂ, ಸೀರೆನೂ ತಗೊಂಬಂದೈತೆ, ಎಲ್ಲ ಆಗೈತೆ. ನಾನು ಅಲ್ಲೂ ಎಲ್ಲ ರೆಡಿ ಆಗೈತೆ. ನಾನು ಬೆಳಗ್ಗೆಗೆ ಹೋಗೋದೇನೆ ಇರೋದು. ಹ್ಞೂ, ನಮ್ಮದೇ ಐತಲ್ಲ ಟೆಂಪದಾಗೇನೆ ಹೋಗೋದು. ದೊಡ್ಡಮ್ಮಗೂ ದೊಡ್ಡಪ್ಪಗೆ ಎಲ್ಲರಿಗೂ ಹೇಳ್ ಬಂದೀನಿ, ದೊಡ್ಡಪ್ಪ ದೊಡ್ಡಮ್ಮಂಗೆ ಬರ್ರಿ ಅಂತ. ಹ್ಞೂ, ನಿಮ್ಮ ಅಮ್ಮಾಗೂ ಹೇಳ್ ಬಂದು ನಮ್ಮ ಬಾರಮ್ಮ ಮನೆ ತಕ್ಕ ಅಲ್ಗೇನೆ ಅಕ್ಕೆರೆಲ್ಲ ಬಂದವ್ರೆ ಅಂತ ಹೇಳಿ ಅಲ್ಲಿಗೆ ಹೇಳ್ ಬಂದಿದ್ದೀನಿ, ಬರಲೇ ಇಲ್ಲ. ಹ್ಞೂ, ಎಲ್ಲಿಗೋದ ಇವನು ರಾಹುಲ್? ಅದೇ ಅವ್ರ ಫ್ರೆಂಡಿಗೆ ಯಾರ್ಗ ಹೇಳ್ ಬರ್ತೀನಿ ಅಂತೇಳಿ ಹೋಗಿದ, ಇನ್ನೂ ಬಂದಿಲ್ಲ, ಹೋಗಿರ್ಬೇಕು. ಹ್ಞೂ, ಅಲ್ಲೆಲ್ಲ ಅವ್ರ ಫ್ರೆಂಡ್ ಮಂತಕ್ಕೆಲ್ಲ ಹೋಗಿ ಬರ್ತೀನಿ ಕಣಮ್ಮ ಅಂತೇಳಿ ಹೇಳೋದ, ಇನ್ನೂ ಬರಲಿಲ್ಲಮ್ಮ. ಇವನ್ಗೆ ಹೇಳ್ದಾರಮ್ಮ ಸಮರ್ಥಗೆ ಯಾವಾಗ ಬರ್ತಾನಂತೆ? ಬೆಳಗ್ಗೆ ಬರ್ತೀನಿ, ನೀವು ಹಂಗೆ ಹೋಗಿರ್ರಿ ಅಂತ ಹೇಳಿ ಹೇಳಿದ್ರಪ್ಪ. ಅದೇ ನೋಡ್ತೀನಿ, ಕೆಲಸ ಏನಾದರೂ ಇಲ್ಲ ಅಂದರೆ ಬರ್ತೀನಿ, ಕೆಲಸ ಇದ್ರೆ ಬರೋಕ್ಕಾಗಲ್ಲ, ಕೇಳ್ತೀನಿ, ಏನಾದ್ರು ಇಂಪಾರ್ಟೆಂಟ್ ಕೆಲಸಗಳಿದ್ರೆ ಬರೋಕ್ಕಾಗಲ್ಲ ಅಂತಂದರು. ಸರಿ ಆಯ್ತು ಹೇಳ್ಬಿಡು ಅಂತ ಹೇಳಿ ಹೇಳ್ದೆ. ಹ್ಞೂ, ನಮ್ಮವ್ರಿಗೆಲ್ಲ ಹೇಳಿ ಬಂದ ಸಂಗೀತ ಅಕ್ಕ? ಹ್ಞೂ, ನಿಮ್ಮಮ್ಮಯ್ಯ ನಿಮ್ಮಪ್ಪಯ್ಯ ಎಲ್ಲ ಇದ್ರಮ್ಮ. ಹ್ಞೂ, ಭೀಮಂಗು ಎಲ್ಲರಿಗೂ ಹೇಳಿ ಬಂದಿದ್ದೀನಿ, ಬರ್ರಿ ಎಲ್ಲರೂ ಹೊಳ್ರಿ ಅಂತ ಹೇಳಿ ಹೇಳಿ ಬಂದಿದ್ದೀನಿ. ಅದಕ್ಕೆ ಯಾರೋನೊಬ್ರು ಬರ್ತೀವಿ ಹೇಳು ಅಂತ ಹೇಳಿ ಹೇಳ್ತಮ್ಮ ಅಮ್ಮಯ್ಯ. ಹ್ಞೂ, ಎಲ್ಲರಿಗೂ ಹೇಳಿ ಬಂದಿದ್ದೀನಿ, ಎಲ್ಲರಿಗೂ ಭಾಗ್ಯಕ್ಕೈರ್ಗು ಎಲ್ಲರಿಗೂ ಹೇಳಿ ಬಂದೆ. ರೀತನ್ ಕರ್ದಿಲ್ವಾ? ಏ ಇಲ್ಲ, ಕರೀಲಿಲ್ಲ. ಹ್ಞೂ, ಅವಳನ್ನ ಕರೆದಿಲ್ಲ, ಅವಳನ್ನ ಒಬ್ಳನ್ನ ಬಿಟ್ಟು ಎಲ್ಲರನ್ನ ಕರೆದಿದ್ದೀನಿ. ಹ್ಞೂ, ಆ ರೀತನ್ ಒಬ್ಳನ್ನ ಬಿಟ್ಟು ಇವ್ರನ್ನ ಕರೆದೆ. ಹ್ಞೂ, ಬರ್ತೀವಿ ಅಂತ ಅಂದರು, ನೋಡೋಣ. ಹ್ಞೂ, ಇವನು ಇವಾಗ ಚೇತನು ಅಲ್ಲೇ ಇದ್ದಾನೆ, ಏನು ಮಾಡ್ತಾರೆ ಅಂತ. ಹ್ಞೂ, ಏನು ಸರಿಯಾಗಿ ಮಾತಾಡಲೇ ಇಲ್ಲ. ಇವಳು ನಮ್ಮ ಅತ್ತೆನ ಮಾತಾಡಿಸಿ ಕರೆದ್ರೆ ಮ್ಯಾಕೆ ಹೋಗ್ತಾಳೆ. ಹ್ಞೂ, ಭಾರತೆ ಎಂಗೇಜ್ಮೆಂಟು ಪಾಪಂದು ರಾಹುಲಂದು ಅಂತಂದರೆ ಮಾತಾಡಂಗೆ ಇಲ್ಲ. ಹ್ಞೂ, ಇಲ್ಲ ನಾನು ಬರಲ್ಲ ಹಿಂಗೆ ಹಿಂಗೆ ಅಂತ ಸತತ ಮಾತಾಡಿಳು. ನಾನು ಅದಕ್ಕೆ ಸುಮ್ಮನೆ ಅದೇ ಬಂದೆ. ಹ್ಞೂ, ಒಟ್ಟು ಯಾಕೆ ಅಳ್ತಾಗೆ ಅಂತ ಹೇಳಿ. ಹ್ಞೂ, ಅವನ್ನ ಕರೆದ್ ನಮ್ಮ ಅವ್ರನ್ನ ಕರೆದೆ ಬಿಡು, ಬರ್ಲೇಳು, ಎಷ್ಟು ದಿವಸದಿಂದ ಹಂಗೆ ಇದೀವಿ ಅಂತೇಳಿ ನಮ್ಮ ಪಾಪ ರಾಹುಲ್ ಕರಿ ಅಂತಂದ ಕರೆದೆ. ಏ ಸುಮ್ಕಿರ, ಅವಳನ್ನ ಕರಿಬಾರ್ದು. ಹಾಂ, ಅವಳು ಭಾರಿ ಇದ್ದಾಳೆ, ಅಬ್ಬಾ ಅಷ್ಟಿಷ್ಟಿಲ್ಲ ಅವಳಿಗೆ. ಹ್ಞೂ, ಶಿವಾನಿ ಏನೋ ಇವತ್ತು ಬಂದ್ಲಂತೆ ಮನೆಗೆ. ಹ್ಞೂ, ಬಂದಿದ್ಲಮ್ಮ, ನಾನು ಕರಿಯಕ್ಕೆ ಹೋಗಿದ್ದೆ. ದೊಡ್ಡಪ್ಪ ದೊಡ್ಡಮ್ಮನಿಗೆಲ್ಲ ಹೇಳಿ ಅಲ್ಲೆಲ್ಲ ಹೇಳ್ಕೊಂಬಲತ್ತೆ ಮಂತಾಗೋನು ಅಲ್ಲಿ ಹೇಳಿ ಬಂದಮ್ಮ. ಹ್ಞೂ, ಆವತ್ತಿದೇನು ದೌಲತ್ತು. ಹ್ಞೂ, ನಾನು ಬರೋಲ್ಲ ಕಣೆ, ನಮಗೆ ಬದುಕ ಇದ್ದಾವೆ, ನಮಗೆ ಕೆಲಸ ಇದ್ದಾವೆ ಅಂತೈತಿ. ಹೇಳ ಮತ್ತೆ ಅಲ್ಲಿಗೆ ನಾನೇನು ಎಂಗೇಜ್ಮೆಂಟಿಗೆ ಬರಲ್ಲ, ನಾನು ಜಗಳ ಮಾಡಕ್ಕೆ ಬರ್ತೀನಿ. ಹ್ಞೂ, ನಾನು ನೋಡು. ಹ್ಞೂ, ನಂಗೆ ಹಿಂಗೆ ಅಂದು ಅದಕ್ಕೆ ಬಾ ನೀನು ಅಂತೇಳಿ ಸರಿಯಾಗಿ ಹೇಳಿ ಬಂದೆ. ಹ್ಞೂ, ಹಂಗೆ ಹಿಂಗೆ ಅಂತ ಎಷ್ಟು ಮಾತಾಡಿದ್ಲು. ಹ್ಞೂ, ಈಗ ಬಂದವಳೆ ನಮ್ಮನೆ ಬಾಕ್ಲಾಕಿ. ಒಂದಿನ ನನ್ನ ಮಗನ ಕಷ್ಟ ಸುಖ ನೋಡಲಿಲ್ಲ, ಹಿಂಗೆ ಏ ಇವಾಗ ಯಾಕೆ ನಾವು ಸಂತೋಷವಾಗಿರ್ಬೇಕಾದ್ರೆ ಕರೆಯೋದಂತೆ ಕರೆದಿದ್ದೀವಿ ಅಂತೇಳಿ ಸುಮ್ಮನಾದೆ. ಹೋಗ್ಬೇಡ್ರಿ ಅಂತ ಹೇಳಿರ್ತಾಳೆ. ಅವ್ರ ಬೇರೆ ಹುಡುಗರೆಲ್ಲ ಹೋಗೋದ್ಕೂ ಅದಕ್ಕೂ ಅವಳಿಗಿನ್ನ ನಾನೇ ದೊಡ್ಡ ಇದು ಅಮ್ಮಂಗಾಗೈತೆ ನಮ್ಮ ಅತ್ತಿ. ಆಗ ನಮ್ಮನೆಯವರೆಲ್ಲ ಬಂದವ್ರೆ, ಎಲ್ಲ ಜೋಡಿಸ್ಕೊಂಡ್ರೆ ನಮ್ಮ ಎಲ್ಲ ಜೋಡಿಸ್ಕೊಂಡ್ಬಿಟ್ಟೆಲ್ಲ ಅದೇನು ಮಾಡೋದು ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದೀರ? ಯಾತೈತಮ್ಮ ಮಾಡೋದು ಈಗ ಎಲ್ಲ ನಾಳೆಗೆ ತಗೊಂಡೋಗೋದು. ಹೂವು, ಅರಿಶಿನ, ಕುಂಕುಮ, ಬಳೆ, ಸೀರೆ ಎಲ್ಲ ಒಂದ್ಸೈತೆ, ಏನೇನು ಉಂಗ್ರನೂ ಎಲ್ಲ ತಗೊಂಬಂದೈತಿ. ಇನ್ನೇನು ಯಾತಿಲ್ಲ. ಎಲ್ಲ ಹೊಂದಿಸ್ಕೊಂಡು ಕರ್ಕೊಂಡು ಹೋಗೋದಷ್ಟೇ. ಎಲ್ಲರಿಗೂ ಹೇಳಿ ಬಂದಿದ್ದೀನಿ. ಹೋಗಾಲೆ ಎಲ್ಲರನ್ನ ಕರೆದು ಬಂದಿದ್ದೀನಿ. ಎಲ್ಲಾರು ಬಂದಿರೋದಕ್ಕೆ ಎಷ್ಟೋ ಒಂಥರ ಮನೆ ತುಂಬ್ದಂಗೈತಿ. ಅಲ್ವೇ? <laughs> ಇವಾಗ ಇಬ್ಬರೇ ಇರ್ತಿದ್ರಿ, ಇವಾಗ ನೋಡಿ ಎಷ್ಟೊಂದು ಜನ ಇರೋದಕ್ಕೆಲ್ಲನ. ದೇಶ ಹುಡುಗರನ್ನ ಕರ್ಕೊಂಬರೋದು ಬಿಟ್ಟು ಅದೇ ಬಿಟ್ಟು ಬಂದೈತಿ. ಹೋಗಿ ನನಗಂತೂ ಹುಡುಗರು ನೋಡಂಗಾಗಿತ್ತು. ಅಯ್ಯೋ ಅವ್ರಿಗೆ ಟೆಸ್ಟ್ ಇದಾವಂತ ಅದಕ್ಕೆ ಬಿಟ್ಟು ಬಂದಳು ಬಿಡಮ್ಮ ಅಂತ ಹಠ ಮಾಡ್ತಾರೆ ಕಣಮ್ಮ. ಎಲ್ಲನ ಬಂದೈತ ಸುಮ್ಕಿರು. ಅಲ್ಲಿ ಹೆಂಗ ಅತ್ಲಾಗೆ ಸ್ಕೂಲ್ಗೆ ಹೋಗ್ತಾರ, ಅತ್ತೆ ಹೆಂಗ ರೆಡಿ ಮಾಡಿ ಕಳಿಸುತ್ತೆ, ಸುಮ್ಮನೆ ಹೋಗ್ತಾರತ್ತ ಸ್ಕೂಲ್ಗೆ. ಟೆಸ್ಟ್ ಇದಾವೆ ಅದಕ್ಕೆ ಅವ್ರ ಅಪ್ಪಾಜಿ ಏನು ಬೇಡ ನೀನೇ ಹೋಗ್ಬಾ ಅಂತಂತು. ನಾನು ಅಲ್ಗೂ ಬಾ ಅಂತಂದೆ. ಬುಧವಾರ ಅದಕ್ಕೆ ರಜಾ ಕೊಡಲ್ಲ ನಾಳೆಗೆ, ಬೇಡ ಅಂತ ಹೇಳ್ತಿತ್ತಪ್ಪ. ಏನು ಬೇಡ, ನಾನೇನು ಬರಲ್ಲ, ನೀನು ಹೋಗ್ಬಾ, ಮದುವೆಗೆ ಎಲ್ಲರೂ ಹೋಗೋಕ್ಕಾಗತ್ತೆ ಅಂತೇಳಿ ಹೇಳ್ತು. ಹೆಂಗೋ ಎಲ್ಲರೂ ಒಬ್ಬೊಬ್ರು ಬಂದರೆ ಎಷ್ಟೋ ಒಂಥರ ಸಮಾಧಾನ, ನೆಮ್ಮದಿ. ಎಲ್ಲರೂ ಮನೆಗೆ ಒಬ್ಬೊಬ್ರು ಬಂದವರಲ್ಲ ಅಂತೇಳಿ ಒಂಥರ ಏನೋ ನೆಮ್ಮದಿ ಆದಂಗೆ ಆಗುತ್ತೆ. ಎಲ್ಲರೂ ಬಂದರೆ ಒಂಥರ ಚೆನ್ನಾಗಿ. ಇವಾಗ ನೋಡಿ ಎಲ್ಲರೂ ಇರೋದಕ್ಕೆ ಒಂಥರ ನಮಗೆ ಏನೋ ಖುಷಿ. ಅಕ್ಕ ತಂಗಿಯರೆಲ್ಲ ಒಂದು ಕಡೆಗೆ ಸೇರಿದ್ರೆ ಎಷ್ಟೋ ಒಂಥರ ಖುಷಿ ಅಲ್ವೇ ನಿಮಗೆ? ನನಗಂತೂ ಎಷ್ಟೊತ್ತಿಗೆ ಹೋಗ್ನಪ್ಪ ಅಮ್ಮಂಗಾಗಿತ್ತು. ಅಮ್ಮಯ್ಯಪ್ಪಂತೂ ಅಯ್ಯೋ ನೀವಂತೂ ನಿಮ್ಮ ಅಕ್ಕ ತಂಗಿಯರು ಯಾರೋ ನಂಗೆ ಬರ್ತಾರೆ ಅಂತ ಅಂದರೆ ಹೆಂಗೆ ತಾರಾಡ್ತಿರ್ತೀಯ, ಹೋಗಾಕಿ ಅಂತ. ಮತ್ತೆ ಹೋಗ್ತೀವಿ ಕಣಪ್ಪ ನಮ್ಮ ಸಂಗೀತನ ಮಗನ ಎಂಗೇಜ್ಮೆಂಟು ಅಂತ ನಾವು. ನೀವು ಹೇಳಿದ್ ನಮ್ಮ ಹಿಂಗೆ ಬರ್ರಮ್ಮ, ಇಲ್ಲೇ ಇರ್ರಿ, ಬೆಳಗ್ಗೆ ಹಿಂಗಿಂದಾನೆ ಹೋಗೋಕ್ಕಾಗತ್ತೆ ಅಂತ. ಹಂಗೆ ಬರ್ತಾರೇನ? ಹಂಗೆ ಬರ್ತೀವಿ ಬಿಡ ಆಂಟಿ, ಅಲ್ಲಿಗೆ ಬಂದು ಬರ್ತೀವಿ ಒಂದೇ ಸತಿ ಅಂತ ಅಂದರು. ಅದೇ ಅವ್ರು ತುಂಬ ಬಿಜಿ ಇವಾಗ, ಹೋಟ್ಲು ಚೆನ್ನಾಗಿ ಆಗ್ತೈತೆ, ಹೆಂಗೆ ಮಾಡ್ತಾರೆ, ಅವಳು ಒಬ್ಳೆ ಬರ್ತಾಳೇನ. ಅವ್ನು ಬರೋಕ್ಕಿಲ್ಲ ಸಾಮಾನ್ಯ. ಹೆಂಗೋ ಬಿಡು, ಯಾರೋ ಒಬ್ಬೊಬ್ರು ಬಂದ್ರೆ ಸಾಕತ್ತ. ವರ್ಷಣೆಗೆ ಹೇಳಕ್ಕಿಲ್ಲ ಬಾರಣ ನೀನು ಅಂತ ವರ್ಷಣೆಗೂ ವರ್ಷಣೆಗೂ ಇಬ್ರಿಗೂ ಹೇಳ್ಬೇಕಾಗಿತ್ತು. ಹೇಳಿದ್ ನಮ್ಮ ಫೋನ್ ಮಾಡಿ, ಅವ್ರು ಅಲ್ಲಿರಲಿಲ್ಲ ದೊಡ್ಡಪ್ಪ ಇನ್ನೂ ದೊಡ್ಡಮ್ಮ ಇದ್ದರು, ನೀವು ಬರ್ಬೇಕು ಹಿರಿಯರು ನೀವೇನೆ ಅಂತ ಹೇಳಿ ಎಲ್ಲ ಹೇಳಿ ಬಂದಿದ್ದೀನಿ. ಅತಿ ಕತಿಗೆಲ್ಲ ನೀವೇ ಇರಬೇಕು, ನಮ್ಮ ಮಾಮನೋ ಇಲ್ಲ ಏನಿಲ್ಲ. ಹಾಂ, ಇವಾಗ ನಮ್ಮ ಅತ್ತೆಂಗೆ ಕರೆದ್ರೆ ಅವಳಂಗೆ ಇವಾಗ ಯಾಕೋ ಇವಳೆ, ಅದಕ್ಕೇನೆ ಸುಮ್ಮನೆ ನೀವೇ ಬಂದು ಎಲ್ಲ ಮಾಡಬೇಕು ಅಂತ ಹೇಳಿ ದಡಪಗೆ ದಡಮ್ಮಗೆ ಇಬ್ಬರಿಗೂ ಹೇಳಿ ಬಂದಿದ್ದೀನಿ. ಏ ಬರ್ತಾರೆ ಹೇಳ ಅವನೇನು. ಅಂದ್ರೆ ಮಾಮ ಏನು ಮಾಡುತ್ತಾ ಗೊತ್ತಿಲ್ಲ, ಬರುತ್ತೆ. ನಾನು ಹೇಳಿದೀನಿ ಬಾರ್ ಮಾಮ, ಯಾರಿಲ್ಲ ಮುಂದಿನ ಕಣಲ್ಲ ಅಲ್ಲಿ ಮಾತುಕತೆಗೆ ಅಂತ ಹೇಳಿ ಹೇಳಿದ್ದೀನಿ. ದಡ್ಡಾರ್ ನಮ್ಮ ತಗೊಂಡಿರ್ತಾರೆ, ಅದಕ್ಕೆ ಬಾರ್ ಮಾಮ ಅಂತೇಳಿ ಹೇಳಿದ್ದೀನಿ. ಹೇಳಿ ಬಂದು ದಣಪ್ಪ ಈಗ ಬಾರ್ ದಣಪ್ಪ ಸುಮ್ಮನಾಗ್ಬೇಡ ತಿರ್ಗಾ ಅಂತೇಳಿ ಹೇಳ್ದೆ. ಹ್ಞೂ ಬರ್ತೀನಿ ಕಣಮ್ಮ ಅಂತ ಹೇಳ್ತು. ಎಲ್ಲರನ್ನೂ ಕರ್ದೈತೆ. ಈಗ ಯಾಕೆ ಮಾಡೋಣ ಊಟನ? ಬಿಡಕ್ಕ ಈಗ ಏನಾನ ಮಾಡ್ತೀನಿ ಸ್ವಲ್ಪ ಇದೊಂದು ಊಟಿಗೆ ಏನಾದರೂ ಬಾತ್ ಮಾಡೋಣ. ಏನಾದರೂ ಬಾತ್ಗಳು ಮಾಡೋಣ ಅಂತ. ಇದು ಅವರೆಕಾಳು ಇದ್ವಲ್ಲ, ಅವರೆಕಾಳು ಬಾತ್ ಮಾಡೋಣ ಅಂತಿದ್ದೆ. ಚೆನ್ನಾಗಿರುತ್ತಲ್ಲ ಅವರೆಕಾಳು ಬಾತು, ಅದಕ್ಕೆ ಅದನ್ನು ಮಾಡೋಣ ಅಂತ ಇದ್ದೆ. ಸಂಗೀತಕ್ಕ ಮಾಡ್ಲಾ ಹರ್ಷಿತಕ್ಕ?
ಮಾಡು, ಚೆನ್ನಾಗಿ ಮಾಡ್ತೀಯ ಕಣೆ ನೀನು ಬಾತ್ಗಳನ್ನ. ನಾನು ಒಂದಿನ ನೀನು ಮಾಡಿರೋ ಅಂತ ಟೊಮೆಟೊ ಬಾತ್ ತಿಂದಿದ್ದೆ, ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಮಾಡ್ತೀಯ. ಎಲ್ಲ ಬೆಳ್ಳುಳ್ಳಿ ಎಲ್ಲ ಸುಲ್ ಕೊಡ್ತೀವಿ, ಎಲ್ಲ ಮಾಡ್ಕೊಡು, ಎಲ್ಲ ಹಚ್ಕೊಡ್ತೀವಿ. ಮಾಡು ನೀನು. ಬಾ ಅಕ್ಕ, ಎಲ್ಲ ಈರುಳ್ಳಿ ಎಲ್ಲ ಕೊಯ್ ಕೊಡ್ತೀವಿ, ಎಲ್ಲ ಮಾಡ್ತಾಳಮ್ಮ. ಬಾ, ಇನ್ನೇನು ಹೋಗ್ಬೇಡ, ಅಲ್ಲೆಲ್ಲ ಬೀಗ ಹಾಕೆ ಮುಂದೆ, ಬೀಗ ಹಾಕಿ ಮುಂದೆ ಇನ್ನಮ್ಮ. ಓ ಸರ್, ಇಲ್ಲೇ ಮನೆ ಕೆಮ್ತೀರ, ಅಲ್ಲಿಗೆ ಬರ್ರಿ ಹೋಗೋಣ. ಇವಮ್ಮ ನೋಡು, ಫಂಕ್ಷನ್ ಸುಮ್ಮನೆ ಅಲ್ಲಿ ಬಂದ್ರೆ ತಿರ್ಗಿ ಎಲ್ಲನ ಅವ್ರು ತಿರ್ಗೊಟ್ಟು ಅಲ್ಲಿ ಇರ್ತಾರೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಏನು ಇಲ್ಲೇ ಇರ್ತಾರೆ. ಇಲ್ಲೇ ಎಲ್ಲರೂ ಮನೆ ಕೆಮ್ತಾರೆ. ಇಲ್ಲೇ ಎಲ್ಲ ನಾವೆಲ್ಲ ಒಂದು ರೂಮ್ನ ಮನೆ ನಾವು ಮಾತಾಡ್ತೀವಿ. ನಾವೇನು ಮನೆ ಕೆಮ್ಮ ಸುಮ್ಮನೆ ರಾತ್ರಿ ಎಲ್ಲ ಮಾತಾಡೋದೆ, ಅದು ಇದು ಹಳೆ ನೆನಪು ಮಾಡ್ಕೊಂಡು. ಮತ್ತು ನಾವೆಂದೂ ಎಲ್ಲಾರು ಅಂತ ಮನಿಕೊಂಡಾಗ ಯಾವತ್ತು ನಾವು ಸುಮ್ಮನೆ ಮನಿಕೆಂಬಲ್ಲ. 12 1 ಗಂಟೆ ತನಕ ಮಾತಾಡಿ ಮನಿಕೆಂಬದು. ಅದು ಇದು ಅವ ಇಂದ್ಲದೆಲ್ಲ ಮನೆ ಮಾತಾಡ್ತಿರ್ತೀವಿ. ನೀವೇನು ಮಾತಾಡ್ತೀರಮ್ಮ? ನಾವು ಅಪ್ಪ ನಿದ್ದೆ ಬರುತ್ತೆ ಹಂಗೆ, ನಿದ್ದೆ ಅಂದ್ರೆ ನಿದ್ದೆ. ನಾನು ಅದಕ್ಕೇನೆ ನಿದ್ದೆ ಮಾಡ್ತೀನಿ. ನೀವು ಮಾತಾಡಿದ್ರೆ ನನಗೆ ನಿದ್ದೆ ಬರಲ್ಲ, ಅದಕ್ಕೆ ನಾನು ಅಲ್ಲಿಗೆ ಹೋಗಿ ಮನೆ ಕೆಮ್ತೀನಿ. ಈ ರಜೆ ಅಂತ ಎಲ್ಲರೂ ಇದ್ದಾಗ ಇರಬೇಕು. ಸುಮ್ಮನೆ ಒಬ್ಬಳೇ ಇದ್ದು ಇದ್ದು ನಿನಗೆ ಬೇಜಾರಾಗಿರು, ಸುಮ್ಮನೆ ಇಲ್ಲೇ ಇರು, ಏನು ಹೋಗ್ತೀಯ? ಒಬ್ಬಳೇ ಇದ್ದು ನಿನಗೂ ಬೇಜಾರಾಗಿರಲ್ವೇ? ಹೇಳು. ಬೇಜಾರಾಗಿರುತ್ತಮ್ಮ, ಏನು ಮಾಡ್ತೀವಿ? ಇವ್ರು ಸುಮ್ಮನೆ ಮಾತಾಡ್ತಾರೆ, ಸುಮ್ಕಿರಲ್ಲ. ಹಂಗೆ ಕಣೆ ಅಕ್ಕ ಅಂತ ಇವಳು ಹೇಳ್ತಾಳೆ, ಹಂಗೆ ಹಿಂಗೆ ಅಂತ ಇವ್ರು ಹಿಂಗೆ ಒಬ್ರಿಗೊಬ್ರು ಮಾತಾಡ್ತಿರ್ತಾರೆ ಸುಮ್ಮನೆ. ಅದಕ್ಕೆ ನಿದ್ದೆ ಬರಲ್ಲ ನಮ್ಮಮ್ಮಗೆ ಹಂಗೆ. ಎಲ್ಲಿ ಈ ಕಡೆ ರೂಮ್ನ ಮನೆಗೆ ಅಂತ ಹೇಳಿ ಸುಮ್ಮನಿರು. ಇನ್ನೊಂದು ರೂಮ್ನಾಗ ಅಷ್ಟೇ ಹಂಗೆ ಮಾಡ್ತೀನಿ. ಒಂದ್ಸಲ ಮಾತಾಡ್ತೀನಿ, ನಿದ್ದೆ ಬರೋ ತನಕ ಮಾತಾಡಿ ಆಮೇಲೆ ಬೇಕಾದ್ರೆ ಇನ್ನೊಂದು ರೂಮ್ನ ಮನೆ ಕೆಮ್ತೀನಿ. ಎಲ್ಲರೂ ಒಂದ್ರಾಗೆ ನಡಿಯಮ್ಮ, ಹೊಚ್ಕೊಡ್ತೀನಿ ನೋಡಿ. ಎಲ್ಲಾರ ಮಾಡಿರಿಂಚ. ಬಾರಮ್ಮ ದೀಕ್ಷಮ್ಮ, ಮಾಡಿ ಬರ್ರಿ. ಎಲ್ಲ ಹಚ್ಕೊಟ್ರೆ ಮಾಡ್ತಾಳೆ ಸ್ನೇಹಮ್ಮ, ಬರ್ರಿ. ನೋಡಗಮ್ಮ ಒಂದ್ಸತಿ ಎಲ್ಲ ಮನ್ಸಿರದ ನೋಡಮ್ ನೀನು ಇನ್ನೇ ಯಾತೆ ತಾಣೋಗೋದು, ಹೂವು ಹಣ್ಣು ಎಲ್ಲನ ಇನ್ನೇ ಯಾತ್ ತಾಣೋಗೋದು ನೋಡು. ಏನು ಯಾತಿಲ್ಲ ಹೇಳು ಅಷ್ಟೇನೆ. ಇನ್ನೇನು ಅಂಥದ್ದು ಯಾತು ಇಲ್ಲ. ಇವಾಗ ಏನು ಮದ್ವೆಗೆಲ್ಲ ಏನಿಲ್ಲ, ಎಂಗೇಜ್ಮೆಂಟ್ಗೆಲ್ಲ ಏನು ಅಂಥದ್ದು ಏನಿಲ್ಲಮ್ಮ. ಅದೇ ಮಡ್ಲಕ್ಕಿ, ಕೊಬ್ಬರಿ ಎಲ್ಲ ತಗೋಬೇಕು ಸ್ವಲ್ಪ. ಅದು ಇದು ಅಂತ ಅಲ್ಲೇನೋ ಶಾಸ್ತ್ರಕ್ಕೆ ಬೇಕಲ್ಲ, ಅದಕ್ಕೆ ಕಡಲೆ ಸಕ್ಕರೆ ಅದನ್ನೆಲ್ಲ ಒಂದು ಇಸ್ಕೊಳ್ರಿ. ಕಡಲೆ ಸಕ್ಕರೆ ಕೊಡ್ಬೇಕಲ್ಲ, ಅದಕ್ಕೆ ಕಡಲೆ ಸಕ್ಕರೆ ಒಂದು ಇಸ್ಕೊಳ್ರಿ. ನೋಡು, ಅಯ್ಯೋ ಮರ್ತೇ ಬಿಟ್ಟೆ ಅದಕ್ಕೆ. ಮತ್ತೆ ಹೋಗಮ್ಮ ನೋಡು, ನೀನು ನೋಡಿ ಹಂಗೆ ಒಂದ್ಸತಿ ನಮಗೆ ಗೊತ್ತಾಗೋತಿಲ್ಲ, ನಮಗೆ ಯಾತು ಗೊತ್ತಾಗಲ್ಲ ಅಂತವೆಲ್ಲ ನೋಡಿ. ಕಡಲೆ ಸಕ್ಕರೆ ಅದೆಲ್ಲ ತಾಣೋಗೋದೆಲ್ಲ ನಮಗೆ ಗೊತ್ತೇ ಇಲ್ಲ, ನೀನು ಹೇಳ್ದಾಗಲೇ ಗೊತ್ತಾದ, ನಿಮ್ಗಾದ್ರೂ ಗೊತ್ತಾಗುತ್ತೆ. ಹೋಗಮ್ಮ ನೋಡು, ಹೋಗಿ ಒಂದ್ಸತಿ ಒಂದ್ಸಿರೋದೆಲ್ಲ ಏನೋ ಅಂತ ಕಿಕ್ಕಿದೀನಿ ನೋಡು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಕ್ಕ ಇರೋ ತಂಗಿ ಎಲ್ಲರೂ ಬಂದವ್ರೆ. ನಮ್ಮ ಮನೆಗೆ ನಾಳೆ ಎಂಗೇಜ್ಮೆಂಟ್ ಫುಲ್ಲು ಸಿದ್ಧತೆ ಆಗ್ತಾ ಐತೆ. ಎಲ್ಲರೂ ಈಗ ಬಂದಿರೋದಕ್ಕೆ ಒಂಥರ ಮನೆ ತುಂಬ್ದಂಗೆ ಐತೆ, ಏನೋ ಒಂಥರ ಖುಷಿನೋ ಖುಷಿ. ಎಲ್ಲರೂ ಬಂದರೆ ಮನೆ ಒಂಥರ, ಅಕ್ಕ ತಂಗಿಯವರೆಲ್ಲ ಒಂದು ಕಡೆ ಸೇರಿದ್ರೆ ತುಂಬ ಚಂದ ಅಲ್ವಾ? ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.